ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗ್ತಾ ಇರುತ್ತೆ, ಯಾಕೆ ಅನ್ನೋದು ಗೊತ್ತಾಗ್ತಾ ಇರಲ್ಲ. ಯಾಕೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಕಾರಣ ಪಿತೃದೋಷ ಇರುತ್ತೆ. ಒಂದು ಸಮಸ್ಯೆ ಮುಗೀತು ಅಂದರೆ ಇನ್ನೊಂದು ಸಮಸ್ಯೆ ಪ್ರಾರಂಭ ಆಗ್ತಾ ಇರುತ್ತೆ. ಜೀವನನೇ ಸಾಕು ಅನ್ನೋಂತಹ ಜಿಗಿಪ್ಸೆ ಏನಾದ್ರು ಬಂತು ಅಂತಂದರೆ ನೀವು ತಿಳ್ಕೊಳ್ಳಿ, ನಿಮಗೆ ಪಿತೃದೋಷ ಪ್ರಾರಂಭ ಆಗಿದೆ, ಪಿತೃದೋಷ ಇದೆ ಅಥವಾ ಪಿತೃದೋಷದಿಂದ ನೀವು ಬಳಲ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಅದು ಒಂಥರ ಕಾಯಿಲೆ ಇದ್ದಂಗೆ ಸಮಸ್ಯೆಗಳು ಒಳಗಡೆನೇ ಇದ್ದು ನಿಮಗೆ ತೊಂದರೆ ಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು?
ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚಿದ್ಮಿಷ್ಟ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯಾತ್. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡಿದ್ರೆ, ಹೊಟ್ಟೆ ನೋವು ಭಾಳಷ್ಟು ಜನಕ್ಕೆ ಹೊಟ್ಟೆ ನೋವು ಬರುತ್ತೆ. ಈ ಹೊಟ್ಟೆ ನೋವು ಬರೋದು ಏನಕ್ಕೆ ಅಂದರೆ ಗ್ಯಾಸ್ಟ್ರಿಕ್ಕಿಂದ. ನೀವು ಹೊಟ್ಟೆ ನೋವಲ್ಲಿ ಎರಡು ಥರ ನೋಡಬೇಕು ಗೊತ್ತಲ್ಲ. ಹೊಟ್ಟೆ ನೋವು ಬಲಭಾಗದಲ್ಲಿ ಇದೆಯೋ ಎಡಭಾಗದಲ್ಲಿ ಇದೆಯೋ. ಬಲಭಾಗದಲ್ಲಿ ಮತ್ತು ಬಲಭಾಗದ ಅಂದರೆ ಒಕ್ಕಳಿನ ಕೆಳಗಡೆ ಇತ್ತು ಅಂತ ಅಂದರೆ ಅದು ಕರುಳಿಗೆ ಸಂಬಂಧಪಟ್ಟಂಥದ್ದು, ಅದನ್ನು ನೀವು ಹೊಟ್ಟೆ ಅಂತಲೇ ಕನ್ಸಿಡರ್ ಮಾಡ್ತೀರಾ. ಮತ್ತು ಎಡಭಾಗದಲ್ಲಿ ಇತ್ತು ಅಂದರೆ ಸ್ಟಮಕ್ಕು, ಅಂದರೆ ಅದು ನಿಜವಾದ ಹೊಟ್ಟೆ ಗೊತ್ತಲ್ಲ. ಮತ್ತು ಬಲಭಾಗದಲ್ಲಿ ಇತ್ತು ಅಂದರೆ ಲಿವರ್ ಇರುತ್ತೆ ಅದಲ್ಲ. ನೀವು ಯಾವ ಒಂದು ಭಾಗದಲ್ಲಿ ನಿಮಗೆ ನೋವಾಗ್ತಾದೆ ಅದನ್ನು ತಿಳ್ಕೊಂಡು ನೀವು ಮಾಡ್ಕೋಬೇಕು. ಅದೆಲ್ಲ ಡಾಕ್ಟ್ರ್ ಇದ್ದಾರೆ, ನಮ್ಗೆ ಯಾಕೆ ಗುರುಗಳೇ ಅಂತೀರಾ. ಆದರೆ ಯಾವ ಭಾಗದಲ್ಲಿ ನಿಮಗೆ ನೋವಾಗ್ತಾ ಇದೆ ಅಂತ ಅದನ್ನು ತಿಳ್ಕೊತು ಅಂತಂದರೆ ಅದು ಗ್ಯಾಸ್ಟ್ರಿಕ್ಕೋ ಅಥವಾ ಬೇರೆ ಇನ್ನೇನಾದ್ರು ಸಮಸ್ಯೆನೋ. ಕೆಲವೊಬ್ಬ ಸಿಕ್ಕಾಪಟ್ಟೆ ಹೊಟ್ಟೆ ನೋವು, ಹೊಟ್ಟೆ ನೋವು ಮತ್ತು ಬೆನ್ನೋವು. ಆ ಒಂದು ನರ ಹೊಟ್ಟೆಯಿಂದ ಒಂದು ನರ ಹೋಗಿರುತ್ತೆ ಬೆನ್ನಿಗೆ, ಅದು ಏನಕ್ಕೆ ಅಂದರೆ ಅದಕ್ಕೆ ಅದು ಕಿಡ್ನಿ ಸ್ಟೋನ್ ಆಗ್ಬಿಟ್ಟಿತ್ತು. ಅದೆಲ್ಲ ಇವರೇನು ಮಾಡಿ ಹೊಟ್ಟೆ ನೋವು ಹೊಟ್ಟೆ ನೋವು ಅಂದರೆ ಗ್ಯಾಸ್ಟ್ರಿಕ್ ಮಾತ್ರೆ ತಗೋತವ್ರೆ, ಕಿಡ್ನಿ ಸ್ಟೋನ್ ಆಗಿ ಲಬ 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 ಅಂತ ಬಾಯಿ ಬಡಿತಾ ಇದ್ದೀನಿ. ಹಾಗಾಗಿ ತಿಳ್ಕೊಬೇಕು, ಸ್ವಲ್ಪ ಲೈಟಾಗಿ ಸ್ವಲ್ಪ ಹ್ಯೂಮನ್ ಅನಾಟಮಿ ತಿಳ್ಕೊತು ಅಂತಂದರೆ ತುಂಬ ಅನುಕೂಲ ಆಗುತ್ತೆ. ಯೂಟ್ಯೂಬ್ಗಳಲ್ಲಿ ನೋಡಿ ಅದ್ರ ಬಗ್ಗೆ ಅದ್ಭುತವಾದಂಥ ಒಂದು ಮಾಹಿತಿನ ಕೊಟ್ಟಿರ್ತಾರೆ. ಹಾಗಾಗಿ ಇರಲಿ, ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಹೊಟ್ಟೆ ನೋವು ಯಾವುದೇ ರೀತಿಯಂಥ ಹೊಟ್ಟೆ ನೋವು ಇರಲಿ, ಅದು ದೊಡ್ಡ ಕರಳಿನ ನೋವಾಗಿರ್ಬೋದು ಅಥವಾ ಹೊಟ್ಟೆ ನೋವಾಗಿರ್ಬೋದು ಅಥವಾ ಇನ್ಯಾವುದೇ ರೀತಿಯಂಥ ಹೊಟ್ಟೆಗೆ ಎದೆಯ ಕೆಳಗಡೆ ಮತ್ತು ಈ ಸೊಂಟದ ಮೇಲ್ಭಾಗದಲ್ಲಿ ಏನೇನಿದೆಯೋ ಜಠರಾಗ್ನಿಗೆ ಸಂಬಂಧಪಟ್ಟಂಥದ್ದು ಏನಂತಂದರೆ ಸಿಂಪಲ್ಲಾಗಿ ಒಂದು ಶಂಖ ಮುದ್ರೆಯನ್ನು ಮಾಡ್ಕೊಳ್ಳಿ ಸಾಕು. ನಿಮಗೆ ಯಾವುದೇ ರೀತಿಯಂಥ ನೋವಿತ್ತು ಅಂತಂದರೆ ನಿಮಗೆ ಯಾವ ಹೊಟ್ಟೆ ನೋವು ಇದೆ ಅಂತ ಗೊತ್ತಿಲ್ಲ, ಆದರೆ ಈ ಮುದ್ರೆಗೂ ಗೊತ್ತಿರುತ್ತೆ. ಈ ಮುದ್ರೆ ಯಾವ್ಯಾವ ಅಂಗಾಂಗಗಳಿಗೆ ರಿಲೇಟ್ ಆಗಿರುತ್ತೆ ಅಂತ ಆ ಒಂದು ಇದನ್ನು ಕಂಡಂಥ ಋಷಿಮುನಿಗಳಿಗೆ ಗೊತ್ತು. ಅದು ಹೋಗಿ ಅಲ್ಲಿ ಹೀಲ್ ಮಾಡುತ್ತೆ ಗೊತ್ತಲ್ಲ. ಅದಕ್ಕೋಸ್ಕರ ಶಂಖ ಮುದ್ರೆಯನ್ನು ಮಾಡಿ. ಏನಿಲ್ಲ, ಶಂಖ ಮುದ್ರೆ ಹಿಂಗೆ ಕೈ ಹಿಂಗೆ ಇಟ್ಕೊಳ್ಳಿ, ಮಧ್ಯೆ ಗೆರೆ ಇದೆಯಲ್ಲ ಅದನ್ನು ಹಿಂಗೆ ಹೆಬ್ಬೆರಳು ಹಿಂಗೆ ಇಟ್ಕೊಳ್ಳಿ, ಮಡಿಸಿ ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳನ್ನು ಮಡಿಸ್ಬೇಕು ಅಲ್ಲ. ಇದು ಶಂಖ ಮುದ್ರೆ ನೋಡಿ, ಶಂಖಾಕಾರದಲ್ಲೇ ಇದೆ.
ಈ ಶಂಖಮುದ್ರೆನ ನೀವೇನಾರು ಮಾಡಿಬಿಡ್ತು ಅಂತಂದರೆ ಸಾಕು, ಹೊಟ್ಟೆಯಲ್ಲಿ ಯಾವುದೇ ರೀತಿಯಂಥ ಸಮಸ್ಯೆಗಳಿದ್ರೂ ಕೂಡ ನಿವಾರಣೆ ಆಗ್ಬಿಡುತ್ತೆ ಅಲ್ಲ. ನಾವು ಮಾಡ್ಕೊಳ್ಳಿ, ಗೊತ್ತಲ್ಲ. ಯಾವುದೇ ರೀತಿಯಂಥ ಹೊಟ್ಟೆ ನೋವಿರಲಿ, ಗೊತ್ತಲ್ಲ. ಡಾಕ್ಟ್ರು ಅಯ್ಯೋ ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ, ಲೈಫ್ ಲಾಂಗ್ ಮಾತ್ರೆ ತೊಗೋಬೇಕು ಅನ್ನೋಂಥದ್ದು ಇತ್ತು ಅಂತಂದರೆ ನೀವು ನಮ್ಮ ಶಿಬಿರಕ್ಕೆ ಬಂದು ಅಟೆಂಡ್ ಮಾಡಿ, ಆ ಹೊಟ್ಟೆ ನೋವು ಕ್ಲಿಯರ್ ಆಗುತ್ತೆ, ಗೊತ್ತಲ್ಲ. ಏನೋ ಒಂದು ಚಿಕಿತ್ಸೆ ನಾನು ಹೇಳ್ಕೊಡ್ತೀನಿ, ಅದು ನೀವೇ ಮಾಡ್ಕೊಳ್ಳಿ. ಅದು ನಾನು ಏನು ಮಾತ್ರೆ ಕೊಡಲ್ಲ, ಏನು ಕೊಡಲ್ಲ. ಜಸ್ಟ್ ಸಿಂಪಲಾಗಿ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೊಳ್ಳಿ. ಕೆಲವೊಂದರ ವಿಚಾರಗಳನ್ನು ತಿಳಿಸ್ಕೊಡ್ತೇನೆ, ಕಿವಿ ಮೇಲೆ ಹಾಕೊಂಡು ನೀವು ಅದನ್ನು ಜಸ್ಟ್ ಮೂವ್ ಮಾಡಿದ್ರೆ ಸಾಕು, ನಿಮಗೆ ಹೊಟ್ಟೆ ನೋವು ಬರಲ್ಲ. ನೀವು ಅಲ್ಲಿ ಒಂದು ಬರ್ತಿದ್ದಂಗೆ 50% ದೀರ್ಘಕಾಲಿಕ ಕಾಯಿಲೆ ಇರ್ತಲ್ಲ, 50% ಹೊರಟೋಗ್ಬಿಡ್ತದೆ. ಇನ್ನೂ ಒಂದು 50% ನಿಮ್ಮ ಮನೇಲಿ ಟ್ರೈ ಮಾಡಿದ್ರೆ ಹೊರಟೋಗ್ಬಿಡ್ತದೆ. ಅದು ಕೇವಲ ಒಂದು ತಿಂಗಳು ಒಳಗಡೆ, ಅಷ್ಟು ಬೇಕಾಗಿಲ್ಲ, 2-3 ದಿನದಲ್ಲೇ ನಿಮ್ಗೆ ನಾರ್ಮಲ್ ಬರುತ್ತೆ, ಗೊತ್ತಲ್ಲ. ಹಾಗಾಗಿ ಒಂದು ಅದ್ಭುತವಾದಂಥ ಶಿಬಿರ, ಆ ಶಿಬಿರಕ್ಕೆ ಅಟೆಂಡ್ ಮಾಡಿ, ಒಳ್ಳೆಯದಾಗತ್ತೆ. ಶಂಖಮುದ್ರೆ ಮಾಡಿ, ತುಂಬ ಚೆನ್ನಾಗತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಮುದ್ರೆಯ ವಿಚಾರ.
ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗ್ತಾ ಇರುತ್ತೆ, ಯಾಕೆ ಅನ್ನೋದು ಗೊತ್ತಾಗ್ತಾ ಇರಲ್ಲ. ಯಾಕೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಆಗ್ತಾ ಇದೆ ಅಂತಂದರೆ ಕಾರಣ ಪಿತೃದೋಷ ಇರುತ್ತೆ. ಒಂದು ಸಮಸ್ಯೆ ಮುಗೀತು ಅಂದರೆ ಇನ್ನೊಂದು ಸಮಸ್ಯೆ ಪ್ರಾರಂಭ ಆಗ್ತಾ ಇರುತ್ತೆ. ಜೀವನನೇ ಸಾಕು ಅನ್ನೋಂತಹ ಜಿಗುಪ್ಸೆ ಏನಾದ್ರು ಬಂತು ಅಂತಂದರೆ ನೀವು ತಿಳ್ಕೊಳ್ಳಿ, ನಿಮಗೆ ಪಿತೃದೋಷ ಪ್ರಾರಂಭ ಆಗಿದೆ, ಪಿತೃದೋಷ ಇದೆ ಅಥವಾ ಪಿತೃದೋಷದಿಂದ ನೀವು ಬಳಲ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ಅದು ಒಂಥರ ಕಾಯಿಲೆ ಇದ್ದಂಗೆ ಸಮಸ್ಯೆಗಳು ಒಳಗಡೆನೇ ಇದ್ದು ನಿಮಗೆ ತೊಂದರೆ ಕೊಡ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಪಿತೃದೋಷ ಇತ್ತು ಅಂತಂದರೆ ಅಥವಾ ಸಮಸ್ಯೆಯ ಮೇಲೆ ಸಮಸ್ಯೆ ಇತ್ತು ಅಂತಂದರೆ, ಈಗ ನಮ್ಮ ಪಿತೃದೋಷ ಎಲ್ಲ ಪರಿಹಾರ ಮಾಡಿಸಿದೀವಿ, ಆದರೂ ಕೂಡ ನಂಗೆ ಸಮಸ್ಯೆ ಮೇಲೆ ಸಮಸ್ಯೆ ಬರ್ತಾ ಇತ್ತು ಅಂತಂದರೆ ಈ ಒಂದು ಸರಳವಾದಂತಹ ಒಂದು ತಂತ್ರವನ್ನು ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಅನುಕೂಲ ಆಗುತ್ತೆ. ಏನು ಆ ಒಂದು ತಂತ್ರ ಅಂತ ನೋಡಿದ್ರೆ, ನೀವು ಸಂಪೂರ್ಣವಾಗಿ ನಿವಾರಣೆ ಆಗಿಬಿಡುತ್ತೆ. ಒಂದು ಚೂರು ನೀವು ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ ಅಂತಲ್ಲ, ಆ ಥರ ಒಂದು ಪ್ರಾಬ್ಲಮ್ಮು ನಿವಾರಣೆ ಆಗುತ್ತೆ. ಏನು ಯಾವ ರೀತಿ ಅಂತ ನಾವು ನೋಡೋದಾಯ್ತು ಅಂತಂದರೆ, ಸ್ವಲ್ಪ ಹುತ್ತದ ಮಣ್ಣನ್ನು ತೆಗೆದುಕೊಂಡು ಬರಬೇಕು. ಏನು ಹೇಳಿ, ಹುತ್ತದ ಮಣ್ಣನ್ನು ಸಿಗುತ್ತೆ, ಗೆದ್ದಲೆಲ್ಲ ಕಟ್ಟಿರುತ್ತಲ್ಲ, ಆ ಥರ ಸ್ವಲ್ಪ ಭಾಗವನ್ನು ತೆಗೆದುಕೊಂಡು ಸ್ವಲ್ಪ ಇಷ್ಟ ಆದರೆ ಸಾಕು, ತೆಗೆದುಕೊಂಡು ಬಂದು ಒಂದು ಬಟ್ಲಲ್ಲಿ ಹಾಕಬೇಕು ಅದಲ್ಲ. ಆ ಬಟ್ಲಲ್ಲಿ ಹಾಕಿ ನಿಮ್ಮ ಹಿರಿಯರು ಉಪಯೋಗಿಸಿರುವಂತಹ ಒಂದು ಬಟ್ಟೆ ಅಥವಾ ವಸ್ತುವನ್ನು ಆ ಒಂದು ಬಟ್ಟಲಿನ ಮೇಲೆ ಇಡಬೇಕು, ಗೊತ್ತಲ್ಲ. ಆ ವಸ್ತು ಅಕಸ್ಮಾತ್ ನಮ್ಮ ಇಲ್ಲಿ ಹಿರಿಯರು ಯಾವುದೋ ಬಟ್ಟೆ ಉಪಯೋಗಿಸಿಲ್ಲ ಅಥವಾ ಯಾವುದೂ ಇಲ್ಲ, ಎಲ್ಲ ನಾವು ಎಸ್ಬಿಟ್ಟಿದ್ದೀವಿ, ಇದು ಮಾಡಿಬಿಟ್ಟಿದ್ದೀವಿ ಅನ್ನೋದಾಯಿತು ಅಂತಂದರೆ ನೀವೇನು ಮಾಡಬೇಕು, ಉದ್ದಿನ ಕಾಳು ನಿಮ್ಮ ಹಿರಿಯರ ಹೆಸರೇ ಹೇಳಿ, ಮನಸ್ಸಿನ ಹೆಸರು ಹೇಳಿ, ಆ ಒಂದು ಬಟ್ಟಲ್ಲಿ ಹುತ್ತದ ಮಣ್ಣು ಹಾಕಿರ್ತೀರಲ್ಲ, ಅದರ ಮೇಲೆ ಉದ್ದಿನ ಕಾಳನ್ನು ಹಾಕಬೇಕು.
ಉದ್ದಿನ ಕಾಳು ವೈಟ್ ಇರುತ್ತಲ್ಲ, ಬಿಳಿ ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು ಉಂಡೆ ಇರಬೇಕು, ಅದನ್ನು ಹಾಕಬೇಕು ಅಂತಲ್ಲ. ಈ ತಂತ್ರವನ್ನು ಮಾಡ್ಕೋತು ಅಂತಂದರೆ ಸಮಸ್ಯೆ ಮೇಲೆ ಸಮಸ್ಯೆ ಬರೋದೇ ಇಲ್ಲ, ಕಂಟಿನ್ಯೂಸ್ ಆಗಿ ಇರೋದೇ ಇಲ್ಲ. ನೋಡಿ, ಇನ್ನೊಂದು ಸಮಸ್ಯೆ ಏನಕ್ಕೆ ಬರುತ್ತೆ ಅಂತ ಅಂದರೆ, ನಾವು ಯಾರಿಗೂ ತೊಂದರೆ ಮಾಡಿಲ್ಲ, ಏನೂ ತೊಂದರೆ ಕೊಟ್ಟಿಲ್ಲ, ಆದರೂ ಸಮಸ್ಯೆ ಮೇಲೆ ಸಮಸ್ಯೆ ಅಂದರೆ ನಾವೇನು ಮಾಡ್ತೀವಿ, ಸಿಂಪಲ್ಲಾಗಿ ನಾವು ಜೀವನ ಮಾಡೋದೇ ಇಲ್ಲ. ಯಾವ್ದಾದ್ರು ಒಂದು ಕಮಿಟ್ಮೆಂಟನ್ನು ನಾವು ಮಾಡ್ಕೊಬಿಡ್ತೀವಿ. ಹಬ್ಬಕ್ಕೆ ಜಾಸ್ತಿ ದುಡ್ಡು ಖರ್ಚು ಮಾಡಿಬಿಡೋದು, ಟೂರ್ಗೆ ಹೋಗೋದಕ್ಕೆ ಜಾಸ್ತಿ ಖರ್ಚು ಮಾಡಿ ನೀವು ಎಂಜಾಯ್ ಮಾಡ್ತು ಅಂದರೆ ಪರವಾಗಿಲ್ಲ, ಬಟ್ ಅದು ಇನ್ನೊಂದು ಅನಿವಾರ್ಯ ಅವಶ್ಯಕತೆಗೆ ನಿಮಗೆ ತೊಂದರೆ ಆಗಬಾರ್ದು. ಫಸ್ಟು ನೀವೇನು ಮಾಡಿ ಅಂತಂದರೆ, ಅನಿವಾರ್ಯ ಅವಶ್ಯಕತೆಗೆ ಫಸ್ಟು ದುಡ್ಡು ಎತ್ತಿಟ್ಬಿಡಿ, ಆಮೇಲೆ ಮಿಕ್ಕಿದ್ದನ್ನು ನೀವು ಎಂಜಾಯ್ ಮಾಡಿ ಅಥವಾ ಇನ್ನೊಂದು ಯಾರೊಂದು ಕಮಿಟ್ಮೆಂಟ್ಗೆ ಅಥವಾ ಇನ್ಯಾವುದಕ್ಕಾದ್ರು ಬಳಸಿ. ನಾವೆಲ್ಲ ಏನು ಮಾಡಿ ಸಿಂಪಲ್ಲಾಗಿ ಜೀವನ ಮಾಡೋದೇ ಇಲ್ಲ. ಭಾಳಷ್ಟು ಜನ ಹೇಳ್ತಾರೆ, ಅಯ್ಯೋ ಮೊದಲೊಂದು ಇದಿತ್ತು, ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಅಯ್ಯೋ ಮದುವೆ ಖರ್ಚು, ಮಗು ಆಗ್ತಾನೆ ಹುಟ್ಟಿದೆ, ಅಯ್ಯೋ ಮದುವೆಗೆ ಅಷ್ಟೊಂದು ದುಡ್ಡು ಖರ್ಚಾಗುತ್ತಲ್ಲಪ್ಪ ಅಂತ ಯೋಚನೆ ಮಾಡ್ತಾಯಿದ್ರು. ಆದರೆ ಈಗ ಅದಿಲ್ಲ. ಈಗಲೂ ಭಾಳಷ್ಟು ಜನ ಅಯ್ಯೋ ನಮ್ಗೆ ಹೆಣ್ಮಕ್ಳಿದೆ, ಒಂದು 10-15 ಲಕ್ಷ ಖರ್ಚಾಗುತ್ತೆ ಮದುವೆಗೆ. ನೋಡಿ, ಈಗ ಹೆಣ್ಣು ಸಿಗೋಂಥದ್ದೇ ತುಂಬ ಕಷ್ಟ ಆಗ್ಬಿಟ್ಟಿದೆ. ಅಂದರೆ ಒಂದು ಹೆಣ್ಣು ಇತ್ತು ಅಂತಂದರೆ ಅಲ್ಲಿ 15ರಿಂದ 20 ಜನ ಗಂಡು ಬಂದು ಹೋಗ್ತಾರೆ, ನನಗೆ ಮದುವೆ ಮಾಡ್ಕೊಂಡು ನನಗೆ ಕೊಡಿ, ನನಗೆ ಕೊಡಿ, ನನಗೆ ಕೊಡಿ ಅಂತ. ಇರೋದು ಒಂದು ಹೆಣ್ಣು, ಬಟ್ 20 ಜನ ಅಲ್ಲಿ ಬೇಡಿಕೆ ಇರುತ್ತೆ. ಇಷ್ಟು ಡಿಮ್ಯಾಂಡ್ ಇರಬೇಕು ಅಂತಂದಾಗ ನೋಡಪ್ಪ ಆಯಿತು, ಒಂದು ಮದುವೆ ಹೆಣ್ಣು ನಿಮಗೆ ಭಾಳಷ್ಟು ಜನಕ್ಕೆ ನಾನು ಹೇಳಿದ್ದೀನಿ, ನಿಮಗೆ ಬಡತನ ಇದೆ ಅಲ್ವಾ, ಅಥವಾ ನಿಮಗೆ ಮಾಡೋಕ್ಕಾಗ್ತಾ ಇಲ್ಲ ಅಲ್ವಾ, ನೀವೇನು ಮಾಡಿ ಅಂತಂದರೆ ಗಂಡನ ಕಡೆಯವ್ರಿಗೆ ಹೇಳಿ, ನಾನು ನಿಮ್ಮ ಮಗಳು ನೀವೆಲ್ಲ ಓಕೆ ಆಯಿತು ಅಂತಂದಮೇಲೆ, ಹುಡುಗ ಹುಡುಗಿ ಒಪ್ಪಾಯಿತು ಅಂತಂದರೆ, ನಿಮ್ಮ ಮಗಳನ್ನು ನನ್ನ ಮಗಳನ್ನು ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ, ಬಟ್ ನೀವೇನು ಮಾಡಬೇಕು, ನೀವೇ ಮದುವೆ ಮಾಡ್ಕೋಬೇಕು ಅಂತ ಹೇಳ್ತು ಅಂತಂದರೆ ಭಾಳಷ್ಟು ಜನ ನಾನೇ ನನ್ನ ಕೈಯಾರೆ ದುಡ್ಡು ಹಾಕ್ಕೊಂಡು ಮದುವೆ ಮಾಡ್ಕೋತೀನಿ ಅನ್ನೋಂಥದ್ದು ತುಂಬ ಜನ ಪ್ರೊಫೈಲನ್ನು ನಾವು ನೋಡ್ತಾನೆ ಇರ್ತೀವಿ. ಈ ಮ್ಯಾಟ್ರಿಮೋನಿ ಆ್ಯಪಲ್ಲಿ ಅಥವಾ ಬಂದು ಮಾತಾಡೋವಂಥವ್ರಿಗೆ ಇದೆಲ್ಲ ನೋಡೇ ನೋಡ್ತೀವಿ. ಹಾಗಾಗಿ ನಿಮ್ಮ ಮದುವೆ ಖರ್ಚೇ ಇರಲ್ಲ. ನಮಗೇನು, ನಂಗೆ ಒಳ್ಳೆ ಹುಡುಗಿ ಬೇಕು, ಒಳ್ಳೆ ಸಂಪ್ರದಾಯಸ್ಥರ ಹುಡುಗಿ ಅಥವಾ ಒಳ್ಳೆ ಸಂಸ್ಕಾರ ಇರುವಂಥ ಹುಡುಗಿ, ಒಳ್ಳೆತನ ಇರುವಂಥ ಹುಡುಗಿ ನಂಗೆ ಬೇಕು ಅನ್ನೋಂಥವ್ರು ನೀವು ಹೇಳಿ, ನೀವು ನಿಮ್ಮ ಖರ್ಚು ಹಾಕೊಂಡು ನೀವು ಮದುವೆ ಮಾಡ್ಕೊಳ್ಳಿ, ನಮ್ಗೆ ಏನು ಬೇಕು ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ, ಇಲ್ಲ ಅಂತಂದರೆ ಬಿಟ್ಬಿಡ್ತೀವಿ ಅಂತಂದರೆ ತುಂಬ ಜನ ಆಪ್ಷನ್. ನೀವೇನು ಮಾಡಿಬಿಡ್ತೀರ, ಒಂದು ಇಷ್ಟ ಆಯಿತು ಅಂತಂದರೆ ಅವ್ರು ಎಷ್ಟು ಕೇಳಿದ ಅಷ್ಟೇ ಡಿಮ್ಯಾಂಡ್ ಮಾಡೋದು, ಒಡವೆ ವಸ್ತ್ರ ಮಾಡಿಸುವಂಥದ್ದು, ಇದೆಲ್ಲ ಮಾಡಿ ಅನಾವಶ್ಯಕವಾಗಿ ನೀವು ದುಡ್ಡನ್ನು ಕೊಟ್ಟು ನೋಡಿ, ಮದುವೆ ಸಿಂಪಲ್ ಆಗಬೇಕು ಅದೆಲ್ಲ. ಹೆಂಗೆ ಅಂತಂದರೆ ಒಂದು ದೇವಸ್ಥಾನದಲ್ಲಿ ಹೋಗಿ ತಾಳಿ ಕಟ್ಸ್ಕೊಂಡು ಬಂದು ಸಾಕು. ನೋಡಿ, ಒಂದು ಸಮಾಜ ಏನು ಹೇಳುತ್ತೆ ಅಂತಂದರೆ, ಒಂದು ಮದುವೆ ಆಯಿತು ಅಂದರೆ, ದೊಡ್ಡದಾಗಿ ಮದುವೆ ಆಯಿತು ಅಂದರೆ 50 ಜನದ ಮೇಲೆ ಖುಷಿ ಪಡಲ್ಲ, ಮಿಕ್ಕಿದವರೆಲ್ಲ ಔಪಚಾರಿಕವಾಗಿ ಬರೋದು. ಒಬ್ಬ ವ್ಯಕ್ತಿ ಏನಾದ್ರು ಸತ್ತೋಗ್ಬಿಡ್ತು ಅಂತಂದರೆ 30 ಜನದ ಮೇಲೆ ಯಾರು ದುಃಖ ಪಡಲ್ಲ. ಇನ್ನು ಮಿಕ್ಕಿದವರೆಲ್ಲ ಏನೋ ಹೋಗ್ಬೇಕಲ್ಲ ಪಾಪ ಅಂದ್ಬಿಟ್ಟು ಹೋಗ್ತಾರೆ, ಅಷ್ಟು ಬಿಟ್ರೆ ಯಾರಿಗೂ ಅಂತಹ ದುಃಖ ಆಗಲ್ಲ. ಗೊತ್ತಾಯ್ತಲ್ಲ? 30 ಜನದ ಮೇಲೆ ತುಂಬ ಯಾರು ಹಾಗೆ 50 ಜನ ಖುಷಿ ಪಡೋದಕ್ಕೋಸ್ಕರ ನೀವು ಯಾಕೆ ಒಂದು 10-15 ಲಕ್ಷ ಖರ್ಚು ಮಾಡ್ತಂದರೆ ಮಿನಿಮಮ್ 7ರಿಂದ 8 ವರ್ಷ ನೀವು ಸಾಲ ತೀರಿಸ್ಬೇಕಾಗತ್ತೆ. ಹಾಗಾಗಿ ಅದೆಲ್ಲ ಏನಕ್ಕೆ ಮಾಡ್ಕೋತೀರಾ? ಸಿಂಪಲಾಗಿ ಒಂದು ಒಳ್ಳೆ ಪುಣ್ಯಕ್ಷೇತ್ರದಲ್ಲಿ ಮದುವೆ ಮಾಡ್ಕೊಂಡು ಬಂದು, ಜೊತೆಗೆ ನೀವು ಒಂದು ರಿಸೆಪ್ಷನ್ ಹೋಟ್ಲ ಚಿಕ್ಕದಾಗಿ ಒಂದು 150 ಜನನ ಕರ್ಕೊಂಡು ರಿಸೆಪ್ಷನ್ ಮಾಡ್ತಂದರೆ ಈ 2-2.5 ನೀವು ಏನೇ ಫೋಟೋ ವೀಡಿಯೋ ಎಂತು ಅಂತಂದರೂ ಕೂಡ ಒಂದು 2.5-3 ಲಕ್ಷ ಮುಗಿಸ್ಬಿಡ್ಬೋದು. ಮೊದಲೇ ಯಾರಿಗೇ ಬಟ್ಟೆ ತೆಗೆದು ಅಂತಂದರೂ ಕೂಡ ನೀವು ಮದುವೆ ಖರ್ಚು 4 ಲಕ್ಷ ಮುಗಿ. ಇಷ್ಟು ಇದೆಯಪ್ಪ ನಮ್ಮ ಪರಿಸ್ಥಿತಿ, ಬೇಕು ಅಂತಂದರೆ ನಾವು ಹೆಣ್ಣು ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ನೀವು ಮಾಡ್ಕೊಳಕ್ಕೆ ನೀವು ರೆಡಿ ಇದ್ದೀರಾ ಇಲ್ವಾ ಅಂತ ಕೇಳಿ. ಇಲ್ಲಾಂತಂದ್ರೆ ಅವರೇ ಮದುವೆ ಮಾಡ್ಕೊಂಡು ನಮಗೇನು ಒಳ್ಳೆ ಸಂಸ್ಕಾರವಂತ ಹೆಣ್ಣು ಬೇಕು ಸಾಕು, ನಮಗೆ ಬೇಕಾದಷ್ಟಿದೆ ಅನ್ನುವಂಥವ್ರು ನಾವೇ ಮಾಡ್ಕೋತೀನಿ ಅಂತ ಮುಂದೆ ಬರ್ತಾರೆ. ಅದಕ್ಕೋಸ್ಕರ ಯಾಕೆ ಒದ್ದಾಡ್ತೀರಾ? ಸಿಂಪಲಾಗಿ ಜೀವನ ಮಾಡಿ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ, ಸಾಲ ಮಾಡಿಬಿಟ್ಟಿದ್ದೀವಿ, ಸಾಲಗಾರರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್, ಮನೆ ಹತ್ರ ಬಂದು ಕೂಗಾಡ್ತೀನಿ, ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡೋದು ಅಂತದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ. ಅದಕ್ಕೆಲ್ಲ ನೀವು ತಲೆನೇ ಕೆಡಿಸ್ಕೋಬೇಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ತೆಗೆದುಕೊಂಡು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ಭಾಳಷ್ಟು ಜನ ಹೇಳ್ತಾರೆ, ಗುರುಗಳೇ ನಿಮ್ಗೆ ಹಣಕಾಸಿನ ಸಮಸ್ಯೆ ಏನಂಥದ್ದಿಲ್ಲ, ಸಾಲಗಿಲ್ಲ ಏನೂ ಮಾಡಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗಿಲ್ಲ, ಒಂದು ಸೈಟ್ ತೊಗೊಂಡಿಲ್ಲ, ಮನೆ ಕಟ್ಟಿಲ್ಲ, ಮಕ್ಕಳು ಓದಬೇಕು, ಎಜುಕೇಷನ್ ಒಂದು 10-15 ಲಕ್ಷ ಖರ್ಚಾಗುತ್ತೆ ಅಂತೆ. ಅದಿಲ್ಲ ಗುರುಗಳೇ, MBA ಅದು ಇದು ಮಾಡಬೇಕು, ಮಕ್ಕಳಿಗೆ ಮದುವೆ ಮಾಡಬೇಕು, ಒಂದು 15 ಲಕ್ಷ ಖರ್ಚಾಗುತ್ತೆ, ಅದಿಲ್ಲ ಗುರುಗಳೇ. ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ. ನಮ್ಮ ಫ್ರೆಂಡ್ಸು ರಿಲೇಟಿವ್ಸು ಅಥವಾ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರುಗಳು ಕಾರು ಗೀರು ತಗೊಂಡು ಒಡವೆಗಳನ್ನ ಮಾಡಿಸ್ಕೊಂಡು ಒಳ್ಳೆ ಸೈಟ್ ಗೀಟ್ ಮಾಡ್ಕೊಂಡು ತುಂಬ ಫಾರಿನ್ ಟೂರ್ಗೆಲ್ಲ ಬಂದು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ. ನಾವು ಬುದ್ಧಿ ಹೇಳಿರೋಂಥ ಹುಡುಗರುಗಳು, ಅದು ನಾವಿನ್ನೂ ಹಾಗೇ ಇದ್ದೀವಿ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಗುರುಗಳೇ. ಅದಕ್ಕೋಸ್ಕರ ಯಾವ್ದಾರು ಒಂದು ಪವರ್ಫುಲ್ ಆಗಿರೋಂಥದ್ದು ಏನಾದ್ರು ಮಾಡಿಕೊಡಿ ಗುರುಗಳೇ. ಅದಕ್ಕೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳೋದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೆ ಪ್ರತಿಷ್ಠಾಪನೆ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಇದೆಲ್ಲ ಇದು ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಯಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೀತೆ ಅಂತ ಒಂದು ಅದ್ಭುತವಾದಂತಹ ಒಂದು ಯಂತ್ರ ನೋಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಂಡೋಗೋಕ್ಕಾಗೋದು, ಎಲ್ಲರೂ ಕೂಡ ಸುಲಭವಾಗಿ ತಗೊಂಡೋಗೋಕ್ಕಾಗಲ್ಲ. ನಿಮ್ಮ ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ನಿಮ್ಮ ಹಣಕಾಸಿನ ಸಮಸ್ಯೆ ಮರ್ತುಬಿಡಿ, ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿ. ಆ ರೀತಿ ನಿಮಗೆ ದುಡ್ಡು ಬರುತ್ತೆ. ಎಂಥ ಸಾಲ ಇದ್ರೂ ಕೂಡ ತೀರೋಗ್ಬಿಡುತ್ತೆ. ಒಂದು 10 ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, 11ನೇ ಬಾರಿ ಹೇಗೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗೇ ಆಗುತ್ತೆ ಅಲ್ಲ. ಹಾಗಾಗಿ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆ ಪ್ರತಿಷ್ಠಾಪನೆ ಮಾಡಿ ನಿಮ್ಮ ಎಲ್ಲ ರೀತಿಯಂಥ ಹಣಕಾಸಿನ ಸಮಸ್ಯೆಯನ್ನು ಬಗೆಹರಿಸ್ಕೊಬಿಡಿ, ಗೊತ್ತಲ್ಲ.
ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಹುತ್ತದ ಮಣ್ಣನ್ನು ಇಟ್ಟು ಅದ್ರ ಮೇಲೆ ಇದನ್ನು ಮಾಡಿ ಒಂದು ಮಂತ್ರವನ್ನು ಹೇಳಬೇಕು. ನಾನು ಹೇಳ್ತೀನಿ ಮಂತ್ರವನ್ನು, ಅದನ್ನು ನೀವು ಬರ್ಕೊಳ್ಳಿ. ಬರ್ಕೊಂಡು ಅದನ್ನು 22 ಬಾರಿ ಹೇಳಬೇಕು, 22 ಟೈಮ್ಸ್ ಗೊತ್ತಲ್ಲ. ಯಾಕಂದರೆ 22 ರಾಮ ಜನ್ಮಭೂಮಿ ಇದಾಗಿ 22ರಲ್ಲಿ ಏನೋ ವಿಶೇಷ ಇದೆ. 2 + 2 4, ರಾಹು ತುಂಬ ಒಂದು ಅದೃಷ್ಟವನ್ನು ಕೊಡುತ್ತೆ. ಹಾಗಾಗಿ ಇದನ್ನು ಮಾಡಬೇಕು. ಏನು ಅಂತಂದರೆ ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ಫಟ್ ಸ್ವಾಹ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ಫಟ್ ಸ್ವಾಹ. ಇನ್ನೊಂದೆರಡು ಬಾರಿ ಹೇಳ್ಬಿಡ್ತೀನಿ ಕೇಳ್ಕೊಳ್ಳಿ. ಓಂ ಶ್ರೀಂ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಹನ ಹನ ಸುಖ ಶಾಂತಿಂ ಫಟ್ ಸ್ವಾಹ ಎಂದು 22 ಬಾರಿ ಹೇಳಿ ನಿಮ್ಮ ಕೈಯನ್ನು ಇಟ್ಟು ಆ ಬಟ್ಲಿನ ಮೇಲೆ ಕೈಯನ್ನೇ ಇಟ್ಟು ಪಿತೃದೋಷ ನಿವಾರಣೆ ಆಗಲಿ ಅಂತ ನೀವು ಕೇಳ್ಕೊಳ್ಳಿ ಸಾಕು. ಆಮೇಲೆ ಏನು ಮಾಡಬೇಕು, ನೆಕ್ಸ್ಟ್ ಡೇ ನೀವೇನು ಮಾಡಬೇಕು, ಇದನ್ನು ನೈಟ್ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ನೆಕ್ಸ್ಟ್ ಒಂದು ದಿನ ಇದನ್ನು ಪೂಜೆ ಮಾಡಿ ನೆಕ್ಸ್ಟ್ ಡೇ ನೀವೇನು ಮಾಡಿ ಅಂತಂದರೆ ಇದನ್ನು ಯಾವ್ದಾದ್ರು ಗಿಡದ ಕೆಳಗಡೆ ಹಾಕ್ಬಿಡಿ. ಯಾವುದು ಹುತ್ತದ ಮಣ್ಣು ಮತ್ತು ಉದ್ದಿನ ಕಾಳು ಅಥವಾ ನಿಮ್ಮ ಉಪಯೋಗಿಸಿರೋ ಬಟ್ಟೆ ಇತ್ತು ಅಂದರೆ ಮತ್ತೆ ಉಪಯೋಗಿಸ್ಕೊಳ್ಳಿ, ಅದನ್ನು ಯೂಸ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಮಣ್ಣು ಮತ್ತು ಹುತ್ತದ ಮಣ್ಣು ಮತ್ತು ಇದಿರ್ತಲ್ಲ ಉದ್ದಿನ ಕಾಳು, ಅದನ್ನು ಗಿಡಕ್ಕೆ ಹಾಕಿ. ಗೊತ್ತಲ್ಲ, ಬಟ್ಲನ್ನ ನೀವು ಯೂಸ್ ಮಾಡ್ಕೊಳ್ಳಿ, ರೀಯೂಸ್ ಮಾಡ್ಕೊಳ್ಳಿ. ಇಷ್ಟು ಮಾಡಿ ನೋಡಿ, ಈ ನಿಮ್ಮ ಕೆಲಸ ಆಗ್ತಾಯಿಲ್ಲ, ಸಮಸ್ಯೆ ಮೇಲೆ ಸಮಸ್ಯೆ, ಹಾಗೆ ಗ್ರ್ಯಾಜುಯಲಾಗಿ ಹಂಗೆ ನಿಮ್ಮ ಮಂಜು ಇದ್ದಿರ್ತಾರೆ ಕಷ್ಟ ನೀರು ಥರ ಕರ್ಗೋಗ್ಬಿಡುತ್ತೆ, ಗೊತ್ತಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಇನ್ನು ಹಣಕಾಸಿನ ಸಮಸ್ಯೆಯನ್ನು ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸುವ. ಜೀವನದ ಸಮಸ್ಯೆಗೆ ಯಂತ್ರ ಮಂತ್ರ ತಂತ್ರ ಶಿಬಿರ, ಈ ಒಂದು ಶಿಬಿರವನ್ನು ನೀವು ಅಟೆಂಡ್ ಮಾಡದ್ದೇ ಆಯಿತು ಅಂತಂದರೆ ನೀವು ಜೀವನದ ಎಲ್ಲ ಸಮಸ್ಯೆಗಳನ್ನು ಸುಲಭವಾಗಿ ನಿವಾರಣೆ ಮಾಡುವಂಥ ಒಂದು ಶಕ್ತಿಯನ್ನು ಬೆಳೆಸ್ಕೋತೀರಾ, ಗೊತ್ತಲ್ಲ. ನೀವು ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಮತ್ತು ಕೋರ್ಟ್ ಕಚೇರಿಗಳ ಸಮಸ್ಯೆ ಆಗಿರ್ಬೋದು, ಶತ್ರುಬಾಧೆ ಸಮಸ್ಯೆ, ಸಮಾಜದಲ್ಲಿ ಉತ್ತಮ ಸ್ಥಾನಮಾನ ಸಿಗಲ್ಲ ಅಂತಂದರೆ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನ ಹಾಳು ಮಾಡ್ಕೋ, ಅದು ಸರಿ ಹೋಗುತ್ತೆ. ಎಲ್ಲ ರೀತಿಯಂಥ ಸಮಸ್ಯೆಗಳು ನಿವಾರಣೆ ಆಗಿಬಿಡುತ್ತೆ, ಗೊತ್ತಲ್ಲ. ಅದಕ್ಕೋಸ್ಕರ ಈ ಒಂದು ಶಿಬಿರವನ್ನು, ಇದು ತಿಂಗಳ ಕೊನೆ ಶನಿವಾರ ಭಾನುವಾರ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ಮತ್ತು ಈ ಒಂದು ಶಿಬಿರದಲ್ಲಿ ಏನು ಅಂತಂದರೆ ಮಂತ್ರ ದೀಕ್ಷೆ, ಆ ಒಂದು ಮಂತ್ರವನ್ನು ಇಟ್ಕೊಂಡ್ರೆ ರಾಮಬಾಣ ಇದ್ದಂಗೆ ಅದು. ಅದು ಎಂಥ ಸಮಸ್ಯೆನಾದರೂ ಕೂಡ ಅದೊಂದೇ ಮಂತ್ರ ಸಾಕು ಅದು ಬಗೆಹರಿಸೋದಕ್ಕೆ. ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀವಿ, ಮಂತ್ರ ದೀಕ್ಷೆಯನ್ನು ಕೊಡ್ತೀವಿ. ಮತ್ತು ಈ ಒಂದು ಕೋರ್ಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನೀವು ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕಾಯಿಲೆ ಬೀಳೋದಿಲ್ಲ, ಅನಾರೋಗ್ಯದ ಸಮಸ್ಯೆ ಹೊರಟೋಗ್ಬಿಡುತ್ತೆ. ಲೈಫಲ್ಲಿ ಎಂಥ ಸಮಸ್ಯೆಗಳಿದೆ ಮತ್ತು 108 ಆಲೋಚನೆಗಳು ಹೊರಟೋಗ್ಬಿಡುತ್ತೆ, ಕೆಟ್ಟ ಕೆಟ್ಟ ಆಲೋಚನೆಗಳು. ಮತ್ತು ಜೀವನದಲ್ಲಿ ತುಂಬ ಸಮಸ್ಯೆ ಒದ್ದಾಡ್ತಾ ಇದೆ, ಇನ್ಮೇಲೆ ಸಮಸ್ಯೆಗೆ ಮುಕ್ತಿ ಸಿಗುತ್ತೆ.
ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ ನಾನು ಹೇಳಿದ್ದು ಕೇವಲ 3 ನಿಮಿಷ ಮಾಡಿದ್ರೆ ಸಾಕು. ಇದು ನೀವು ನಿಮಗಾಗಿ ಮತ್ತು ನಿಮ್ಮವರಿಗಾಗಿ ಮತ್ತು ನಿಮ್ಮ ಸಮಸ್ಯೆಗಳ ಬರೆಯೋದಕ್ಕೋಸ್ಕರ ನೀವು ಮಾಡಿಕೊಳ್ಳಿ. ಮತ್ತು ಆ ಸಮಸ್ಯೆಗಳು ಬರದೇ ತಡೆಯೋದಕ್ಕೋಸ್ಕರ ಈ ಒಂದು ಮುದ್ರಾ ಯೋಗವನ್ನು ನೀವು ಅಟೆಂಡ್ ಮಾಡಿ. ಮುದ್ರಾ ಶಿಬಿರ, ಮುದ್ರೆ ಕೂಡ ಹೇಳ್ಕೊಳ್ಳಿ. ಮುದ್ರೆ ನೀವು ಹೇಳ್ಕೊಟ್ಬಿಡ್ತು ಅಂತಂದ್ರೆ ಒಂದು ಮುದ್ರೆ ಸಾಕು, ನಿಮ್ಮೆಲ್ಲ 108 ಕಾಯಿಲೆಗಳಿದ್ರೆ ನಿವಾರಣೆ. ಒಂದೇ ಮುದ್ರೆ, ಎಲ್ಲ ಮುದ್ರೆನೂ ತಿಳಿಸ್ಕೊಳ್ಬೋದು. ಬಟ್ ಅಂತಂದರೆ ಒಂದು ಮುದ್ರೆಯಲ್ಲಿ ಎಲ್ಲ ಬಗೆಹರುತ್ತೆ, ಅದನ್ನ ಮುದ್ರೆ ಮಾಡಿ. ನಿಮಗೆ ಹಿಂದೆ ಕಾಯಿಲೆಗಳು ಹೊರಟೋಗುತ್ತೆ ಬಂದಿರೋದು, ಮುಂದೆ ಆ ಸಮಸ್ಯೆ ಆ ಕಾಯಿಲೆಗಳು ಬರೋದಿಲ್ಲ. ಎಂಥ ನೋವಿದ್ರೆ ವಿತಿನ್ 32 to 4 ಒಂದು ನಿಮಿಷ ನಿಮಗೆ ಆ ಶಿಬಿರದಲ್ಲಿ ನಿಮಗೆ ತೋರಿಸ್ತೀನಿ ನಾನು, ಇಲ್ಲ ಅದು ಗುಣ ಆಗಿದೆ ಅಂತ ನೀವಾಗಿ ನೀವೇ ಹೇಳ್ತಾರೆ. ನಾನು ಮಾಡಲ್ಲ, ನಿಮ್ಮ ಕೈಲಿಂದ ಮಾಡಿಸ್ತಾ ಅಂತ ಒಂದು ಅದ್ಭುತವಾದಂಥ ಒಂದು ಬ್ರಹ್ಮವಿದ್ಯೆಯನ್ನು ಹೇಳ್ಕೊಡ್ತೀನಿ. ನಿಮ್ಮ ಹಳೆ ಚಿಂತೆ ಗಿಂತೆ ಎಲ್ಲ ಇದೆಲ್ಲ ಎಲ್ಲ ಕಿತ್ತು ಬಿಸಾಕ್ಬಿಡ್ತಾರೆ, ನೀವು ದೂರ ಕಳಿಸ್ತಾ ಇರ್ತೀರಿ ನೀವು. ಅಂಥ ಒಂದು ಅದ್ಭುತವಾದಂಥ ಯಂತ್ರ ಮಂತ್ರದ ಶಿಬಿರವನ್ನು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ಲೈಫಲ್ಲಿ ಒಂದು ಸರಿ ಅಟೆಂಡ್ ಮಾಡಿ. ಭಾಳಷ್ಟು ಜನ ಇವಾಗೆಲ್ಲ ಅಟೆಂಡ್ ಮಾಡಿ ಅದು ಕುಂಡಲಿನಿ ತಂತ್ರ. ನಾನು ಹೇಳ್ಕೊಡ್ತಾ ಇರೋದು ಇವಾಗ ಯಂತ್ರ ಮಂತ್ರ ತಂತ್ರ. ಇದನ್ನು ನೀವು ಅಟೆಂಡ್ ಮಾಡಿ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಬಗೆಹರಿದೋಗ್ಬಿಡುತ್ತೆ ಅಲ್ಲ. ಇದು ವಿಶೇಷವಾದಂಥ ಒಂದು ಶಿಬಿರದ ವಿಚಾರ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆ. ಅಲ್ಲಿವರೆಗೂ.